ಸರೋಜಿ, ಸರೋಜಿ, ಯಾರ ಜಗ್ಬರ? ಲೇ ಲೇ ಜಗ್ಬರ. ಸರೋಜಿ, ಈಗ ಸರೋಜಿ ಸರೋಜಿ ಅಂತವ್ರೆ. ಸರೋಜಿ, ಏ ನಮ್ಮ ಗುಂಡತ್ತೆ ಬುಡ್ಕೊಂತ ಇರ್ತಾಳೆ. ಯಾರು ಯಾರು ನನ್ನ ಎತ್ಕೊಂಡವ್ರೆ? ಅಯ್ಯೋ, ಯಾರು ಎತ್ಕೊಂಡಿರೋದು? ಸರೋಜಿ ಅಕ್ಕ, ಯಾರಕ್ಕ ನೀನು? ಯಾಕಕ್ಕ ಆವಾಗಿಂದ ಸರೋಜಿ ಸರೋಜಿ ಅಂತ ಇದೆಯಾ? ಯಾಕಕ್ಕ, ಯಾವೂರಕ್ಕ? ಸರೋಜಿ, ಇವತ್ತು ನಿನ್ನ ಬಾಲ್ ಬಾಲ್ ಆಡ್ಸಂಗೆ ಆಡ್ತೀನಿ ಸರೋಜಿ. ಅಯ್ಯೋ, ಅದ್ಯಾರು ಹಿಂಗೆ ಎತ್ತೆತ್ತಿ ಬಿಸಾಕ್ತಾರೆ ನನ್ನ? ಗುಂಡತ್ತೆ, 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 ಗುಂಡತ್ತೆ. ಅಮ್ಮ. ಸರೋಜಿ, ಬಾ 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 ಬಾ. ಅಯ್ಯೋ, ಯಾರು ಹೊಡಿತಾ ಇರೋದು? ಹೇಳ್ಬಿಟ್ಟನ ಹೊಡೆದು ಸಾಯಿರುವ ನಿಮ್ಮ ಮಗರು ಮುಚ್ಚೋಗ. ನಾನು ಕೀರ್ತಿ. ಯಾವ ಕೀರ್ತಿನೇ? ಅವತ್ತು ಹೇಳ್ದಲ್ಲ, ಯಾರು ಇದ್ದಿದ್ದು ಬಿಕಾರಿ ಅಂತ, ಅದೇ ಕೀರ್ತಿ ನಾನು. ನನ್ನ ಮುಂದಕ್ಕನ ಬಂದು ಮಾತಾಡಿ ಸಾಯೆ. ನಾನೇನೇ ಮಾಡಬಾರ್ದು ಪಾಪ ಮಾಡಿದ್ದೀನಿ. ಬಾ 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 ಬಾ. ಅಯ್ಯೋ ಸಾಕು, ನಂಗೆ ಈಗ ನೇಟಿಗೆ ತಿನ್ನೋಕ್ಕಾಗಲ್ಲ ಕೀರ್ತಿ, ನನ್ನ ಕೈಲಿ ಆಗಲ್ಲ. ನಿನ್ನ ಕೈಲಿ ಆಗಲ್ಲ ಅಂದ್ರೆ ನಾನು ಬಿಡ್ಬೇಕಲ್ಲ, ನಾನು ಬಿಡ್ಬೇಕಲ್ಲ. ಕಾಲಿಗೆ ಮೇಲಕ್ಕೆ ಮಾಡಿ, ತಲೆ ಕೆಳಗೆ ಮಾಡು. ವೆರಿ ಗುಡ್, ಹೇಳ್ದಂಗೆ ಮಾಡ್ತೀಯ, ಗುಡ್. ಇದು ಕೀರ್ತಿ ಅಲ್ಲ, ಕೀರ್ತಿ ಅಲ್ಲ, ಕೀರ್ತಿ ಅವರ ಅಮ್ಮ, ಸ್ವಂತ ಅಮ್ಮ, ಸ್ವಂತ ಸ್ವಂತ ಅಮ್ಮ. ಅವರಮ್ಮ ಸತ್ತೋಗಳಲ್ಲ. ನನ್ನ ಮಗಳನ್ನೇ ಬೈತೀಯ ನೀನು? ಹಾಂ, ಅದಕ್ಕೆ ನಾನು ವಾಪಸ್ ಬರಬೇಕಾಯ್ತು. ಅಯ್ಯೋ ದೇವಕ್ಕ, ನಾನೇನು ಮಾಡಬೇಡ ದೇವಕ್ಕ, ದೇವಕ್ಕ ನಿನ್ ಕಾಲ್ ಕಣ ಬೀಳ್ತೀನಿ ದೇವಕ್ಕ, ನಾನೇನು ಮಾಡಬೇಡ ದೇವಕ್ಕ. ನನ್ನ ಮಗಳ ವಿಷಯನ ಮಾತಾಡ್ತೀಯಾ? ಮಾತಾಡ್ತೀಯಾ? ಬೇಡ ದೇವಕ್ಕ, ತಪ್ಪಾಗೋಯ್ತು ದೇವಕ್ಕ. ಇನ್ನೊಂದ್ಸರಿ ನಿನ್ ತಂಟೆಗೆ ಬರಲ್ಲ ದೇವಕ್ಕ. ಇನ್ನೊಂದ್ಸರಿ ನನ್ನ ಮಗಳ ತಂಟೆಗೆ ಬರ್ತೀಯಾ? ಬರ್ತೀಯಾ? ಇಲ್ಲ ದೇವಕ್ಕ, ನಾನು ಸತ್ರು ಅವಳ ತಂಟೆಗೆ ಹೋಗಲ್ಲ ದೇವಕ್ಕ, ನನ್ನ ಬಿಟ್ಬಿಡು ದೇವಕ್ಕ. ಲೇ ಲೇ ಸರೋಜಿ, ಬಿಟ್ಬಿಡು ದೇವಕ್ಕ, ಬಿಟ್ಬಿಡು ದೇವಕ್ಕ. ಇದ್ಯಾಕೆ ಯಾಕೆ ಇದ್ಯಾಕೆ ಹಿಂಗ್ ಮಾಡ್ಕೊಂಡಿದ್ಯಾ? ದೆವ್ವ ದೆವ್ವ ಅತ್ತೆ ಗುಂಡತ್ತೆ, ದೆವ್ವ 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 ಇಲ್ಲತ್ತೆ, ನೀನೇ ದೊಡ್ಡ ದೆವ್ವ. ದೆವ್ವ ಬೇರೆ ಬರ್ತದ ನಿಂಗೆ ದಿಗ್ಲಿಕ್ ಸಕಾಯ ನಿಮ್ಮ ಅಕ್ಕಷ್ಟು ಬೆಂಕಿಕ್ಕ. ಏನ ಬಂದಿರೋದು ನಿಂಕ ಬರಬಾರ್ದು ರೋಗ. ಎದ್ದೆಳೆ ಮೆಲಕ್ಕೆ, ನಡಿಯೋ ಒಳಕ್ಕ. ನಾನು ಬರಲ್ಲ, ಇಲ್ಲೇ ಇರ್ತೀನಿ. ಯಾಕೋ ತಿರ್ಗಾ ದೆವ್ವ ಬರ್ತದೆ. ಎದ್ದೇಳ ಮೇಲಕ್ಕೆ. ನನ್ನ ಬರೋಣ ಚೆನ್ನಾಗಿಲ್ಲ, ಹೋಗ್ಗುಂಡತ್ತೆ. ಎಲ್ಲರ ಕೈಗೂ ಏಟಗಳು ತಿನ್ಬೇಕು ಗುಂಡತ್ತೆ ನಾನು. ಬಾ ಒಳಕ್ಕ, ಬಾ, ಎದ್ದೇಳು. ಇವತ್ತು ಒಳಗೆ ಬರ್ತೀನಿ ನಾನು. ತಿರ್ಗಿ ಬೆಳಗ್ಗೆ ಬಂದು ಇಲ್ಲೇ ಕುತ್ಕೊಂತೀನಿ. ಕುತ್ಕೊಂಡ್ ಸಾಯಿಯ ಬರ ನಿಮ್ಮ ಅಕ್ಕ ಮುಚ್ಚೋಗ ಬಾ. ಏನು ಕೆಲಸ ಕೊಡ್ತಾಳೆ ನೋಡಪ್ಪ. ಥು. ಲೇ, ಭಾನುವಾರ ಮನ್ಕೋಗಿ ಬರ್ತೀನಿ ಅಂತ ಇಷ್ಟೊತ್ತಿಗೆ ಬಂದ್ಬಿಟ್ಟಿದ್ಯಲ್ಲ? ಯಾವ ಹುಡುಗನ? ಯಾವ ಹುಡುಗನ ಅವನು?
ಯಾವ ಹುಡುಗನ ಗೊತ್ತಿಲ್ಲ ನಂಕ.
ಊಟ ಬೇಕು ಊಟ ಬೇಕು ಅನ್ನೋ ತೊತ್ತಿತ್ತು ಬಂದಿತ್ತು ನಾನು.
ಆ ಜಾಗ್ವಾರ್ಕೋ ಸೈಲೆಂಟ್ ಕೊಟ್ಬಿಟ್ಟು ಬಂದ್ಬಿಟ್ಟು ಆ ಹುಡುಗನ್ ಕೊಟ್ಟು ನಿಂತ ಹೇಳ್ತಾ ಇದೆಯಾ ಸುಳ್ಳು ಮಾತುಗಳು? ಬೀಳ್ತಾವ ನಿಂಗೆ ಏಟ್ಗಳು. ನಡಿ ನಡಿ, ಅದು ಯಾರು ಕೊಟ್ಟ ತೋರ್ಸ್ ನಡಿ. ಏನು ಬಟ್ಲೇನು ಸುಮ್ಮನೆ ಬರ್ತದಾ? ಬಟ್ಲಿಸ್ಕೊಂಬರ್ಬೇಕಿತ್ತು ತಾನೇ?
ಬೆಳಗ್ಗೆ ಕೊತ್ತಾನೆ ಪುರ.
ನಡಿ ಅಂದರೆ ನಡಿಬೇಕು, ನಡಿ.
ಬರ್ತೈತಿ ನಾನು.
ಎಲ್ಲ ಯಾವಳಿಗೂ ಇಲ್ಲ.
ಲೇ ಅಪ್ಪಿಗ, ಅಪ್ಪಿಗ, ಲೇ ಎತ್ತೈತಾ?
ಈ ಜಾಗ್ವಾರ ಕಿತ್ಕೊಂಡಿರೋದು ನನಗೆ ತಿಳಿದು, ಜಾಗ್ವಾರ ಕಿತ್ಕೊಂಡಿರೋದು. ಮುರಳಿ, ಏನು ಇದು ಶಬ್ದ?
ಚೈನ ಚೈನ ತಾಯಿ ಚೈನ. ಹ್ಮ್ ಜಾಗ ಹಾಕೊಂಬಿಟ್ಟವಲ್ಲ ತಾಯಿ ಚೈನ.
ಇಲ್ಲ ಜಾಗ್ವಾರ್ ಮನೆ ಬಾಗ್ಲಾಕತ್ಲೆ. ಹ್ಞೂ, ಯಾವ ಮುಳ್ಳಿ ಇದು?
ಏಯ್ ಒಂದರಿ ಮನೆಕ. ಹ್ಮ್ ಬೆಳಗ್ಗೆ ಬರ್ತಳೆ ಈಗ ಚಿನ್ನರಿ.
ಬಾ ಹೋಗೋಣ, ಇಲ್ಲಿರೋದು ಬೇಡ, ಬಾ ಹೋಗೋಣ.
ನರ್ ನರಿ. ಈ ದೇತಕ್ಕೆ ನಾನಾದಡೆ ಪ್ರಧಾನಿ ತಾಡಾಯಿ ಅಂಗಡಿಯ ನನಗಾಗ ನಾಜ್ಯದಾನಿ ಗುರಿಯಲ್ಲಿರುವ ದೇವರಿಗೂ ಕೂಡ ಬ್ರಾಂದಿಯ ಅಭಿತೇತ ಹೇಳುತ್ತೀವ ಹೇಳುತ್ತೀವ ಕೊಡಗಡ ತಾಮ್ರಾಜ.
ಏ ಸರಸ್ವತಿ, ಸರಸ್ವತಿ.
ಲೇ ನಗು, ಏನ ಏನ್ ಹೇಳ? ಹಾ, ಈ ದೇತಕ್ಕೆ ನಾನಾದಡೆ ಪ್ರಧಾನಿ ತಾಡಾಯಿ ಅಂಗಡಿಯ ನನಗ ನಾದ್ಯ ತಾನೇ ಗುರಿಯಲ್ಲಿರ ದೇವರಿಗೂ ಬ್ರಾಂದಿಯ ಅಭಿತೇತ. ಏನು ಮದ ಏನು ಮದ ಕೊಳಗಳ ತಾಮ್ರಾಜ.
ಅಯ್ಯೋ ಭಗವಂತ, ಏನಾಯ್ತು ಸರಸ್ವತಿ? ಯಾಕೆ ಹಿಂಗೆ ಕುಡ್ಕೊಂಡ್ ಬಂದಿದ್ಯಾ?
ನಗು, ನಾನು ಮುಂತಾಗ ಜಾತಿ ನೋವುಲವಪ್ಪ, ಅವೆಲ್ಲ ಮಳಿಬೇಕು ಅಂದ್ರೆ ಇದನ್ನ ನಾನು ತುರಿಯಬೇಕು. ನಮ್ಮ ತೀವ್ನ ಹೇಳವನೇ ಏನನ ಮಳಿಬೇಕು ಅಂದ್ರೆ ಎಣ್ಣೆ ಕುಡಿಯಬೇಕು ಅಂತ. ಅದಕ್ಕೆ ನಾನು ಎಣ್ಣೆ ಕೂಬಿದ್ದೀನಿ ಇವತ್ತು. ಹ್ಞೂ.
ಈ ಎಣ್ಣೆ ಕುಡಿಯೋಕ್ಕೂ ಕಾರಣ ಬೇಕಲ್ಲ.
ಕಾನು ಕಾನು ಹೇಳ್ತೀನಿ ನಾನು. ಹ್ಞೂ, ಎಲ್ಲ ಹೇಳ್ತೀನಿ ನಾನು. ನೀನು ಇವಾಗ ನಮ್ಮ ಅಪ್ಪನ ನಮ್ಮ ಅಮ್ಮನ ಕಣ್ಣೂರೇ ಅವಲ್ಲ, ಅದೊಂದು ಕಾರಣನ. ಆಮೇಲೆ ತಾಡುನ್ಯ ತೇಳಾಚಿನ ಬೆಂಗಳೂರಾಗ ಮನೆ ಮಾರಿ ಅಲ್ಲೇ ಓದಕ ಇತ್ತೀನಿ ಅಂತ ಹೇಳಿದ್ಯಾ, ಅದೊಂದು ಕಾರಣನ.
ಬೆಳಿಗ್ಗೆ ಅದ್ಯಾಡ ಬಂದಿಡು. ಹ್ಞೂ, ನೀನು ಆ ಅಮ್ಮನ ಮದುವೆ ಆಯ್ತಾ, ಮಗು ಕೊಟ್ಟಿದ್ಯಾ ಅಂತ ಅದೊಂದು ಕಾರಣನ.
ಯಾವ ಅಮ್ಮನ್ನ ಮದುವೆ ಆಗಿದ್ದೀನಿ ನಾನು?
ಯಾವ ಅಮ್ಮನ ಮದುವೆ ಆಗಿಲ್ಲ ನೋವು. ಅರೆ, ಅವಳು ಏಳ್ ತತ್ತಡ ನಂಗೆ ಮುಂತಕ ನೋವಾಗುತ್ತದಲ್ಲ. ಹ್ಞೂ, ನೋವಾಗಿರೋದು ತಡಿ ಹೋತದ. ಅದಕ್ಕೆ ನಾನಿವಾಗ ಎಣ್ಣೆ ಕುರಿತಿದ್ದೀನಿ. ಅವಳು ಹೇಳ್ದಾಗ ಮುಂತಕ ನೋವು ಆಗುತ್ತದ ನಂಗೆ. ಹ್ಞೂ, ಆ ನೋವು ಅಂದೇ ಅದೇ. ಅದಕ್ಕೆ ಇವಾಗ ಕುರಿ ಬೀಳ್ತಿದ್ದೀನಿ, ಮಳಗಂಬತ್ತೀನಿ. ಬೆಳಗ್ಗೆ ಬದಿಗೆ ಎಲ್ಲ ನೋವು ಒತ್ತಾಗ್ತದೆ.
ಅಯ್ಯೋ ಭಗವಂತ.
ನಮ್ಮ ಲಪ್ಪನಿಗೆ ಒತ್ತಡ. ನಾನು ನಿನ್ನ ಜೊತೆ ಇರೋದು ನೋವು ಇಲ್ಲ ಅಂದಿಡು. ಇತ್ತದ್ಗೆ ನಿಂಕ ತಾತ ತಾತ ಬಾಬಾ ಅಂತ ಹೇಳ್ತಾನೆ. ನಮ್ಮ ಲಪ್ಪನ ಮಗ ನೋಗಲ್ಲ, ಸುಮ್ಮನೆ ಇದ್ದೀನಿ. ನಮ್ಮ ಲಪ್ಪನ ಬೆದಾಳ ಮಗ ಮದಾನ ಅಂತ. ನೀನ್ ತಡಿಲ್ಲ, ನೀನ್ ತಡಿಲ್ಲ ಅನ್ನೋಡ ತಡಿಲ್ಲ.
ಅಲ್ಲ, ಮಕ್ಕಳಿಗೇನು ಒಳ್ಳೆ ಎಜುಕೇಶನ್ ಕೊಡ್ಸೋದು ತಪ್ಪ ಸರಸ್ವತಿ?
ಗೊತ್ತು, ಯಾರು ಬೇಡ ಅಂತ ಹೇಳಿರು ಗೊತ್ತು, ಅಡುಗೆ ತನ್ನು ಗೊತ್ತು. ಅಡ ಇಲ್ಲ, ಒಳ್ಳೆ ಬಿಡ, ಬೊಂಗಡಿಗೆಲ್ಲ ಬೇಗ ಇಲ್ಲ. ಹಾ, ನಾಮುಗ ತಾಡುನ ತೊತ್ತಿ ಮಡುವೆ ಮಾಡಬೇಕು ಅತ್ತೆ.
ಅದೊಂದು ವಿಷಯ ಆಗಲ್ಲ ಸರಸ್ವತಿ. ನೀನು ಏನಾದರೂ ಹೇಳು, ರಾಮು ಕಾರುಣ್ಯನ ಕೊಟ್ಟು ಮದುವೆ ಮಾಡೋಕ್ಕಾಗಲ್ಲ. ಏನು ಎಲ್ಲ ಇಲ್ಲೇ ಸುತ್ತಾಕೊಂಡೇ ಇದ್ಬಿಡೋಣ? ಹೊಸ ಜನ, ಹೊಸ ಊರು, ಹೊಸ ವಾತಾವರಣ ಏನು ಬೇಕಾಗಿಲ್ಲ. ಹಾಂ, ನಂದು ಇದೇ ಊರು, ನಿಂದು ಇದೇ ಊರು. ಕಾರುಣ್ಯನೂ ಇದೇ ಊರಿಗೆ ಕೊಟ್ಬಿಡು. ಹ್ಞೂ, ಚೆನ್ನಾಗಿರ್ತೈತೆ. ಹೊಸ ಜನ ಸಂಪರ್ಕನೇ ಬೇಕಾಗಿಲ್ಲ ನಮಗೆಲ್ಲ.
ಒಡ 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 ಜನ ಬೇಗ ಇಲ್ಲ ನೋವು, ಒಡ ಜನ ಬೇಡ ಇಲ್ಲ. ನಮ್ಮ ಲಪ್ಪನು ತಾಳುಣ್ಯನ ನಾಮುಖ ಕೊರಗು ಅಂತ ಅಂಕಣಾನೆ. ತಾಳುಣ್ಯ ನಾಮುನ ಮಳೆ ಆಗಬೇಕು ಅಚ್ಚೆ.
ನೋಡೋ, ನೀನು ಎಷ್ಟಾದರೂ ಹೇಳು, ಏನಾದರೂ ಹೇಳು, ನಾನು ಮಾತ್ರ ರಾಮಕ್ಕೆ ಕೊಡಲ್ಲ ಕಾರುಣ್ಯನ. ನಾನು ಬೇರೆ ಕಡೆ ಕೊಡ್ತೀನಿ. ಬೆಂಗಳೂರು ಕೊಟ್ಟು ಮದುವೆ ಮಾಡ್ತೀನಿ ನನ್ನ ಮಗಳನ್ನ. ಬೇಕಾಗಿಲ್ಲ. ನಾನು ಇವಾಗಿಂದನೇ ಹೇಳ್ತಾ ಇದ್ದೀನಿ, ಮೊಳಕೆಯಲ್ಲೇ ಚೂಟಾಕಬೇಕು. ನೀನು ಅದನ್ನು ಮನಸ್ಸಿಂದ ತೆಗ್ದಕು. ಕಾರುಣ್ಯನ ಕೊಟ್ಟು ರಾಮಿಗೆ ಮದುವೆ ಮಾಡೋಕ್ಕಾಗಲ್ಲ ಅಂದರೆ ಆಗಲ್ಲ. ನಂದು ಇದೇ ಊರು, ನಿಂದು ಇದೇ ಊರು. ನನ್ನ ಮಗಳನ್ನೂ ಇದೇ ಊರಿಗೆ ಕೊಟ್ಬಿಡೋಣ ಬಿಡು.
ನೋಡ, ನಮ್ಮ ಲಪ್ಪನು ನಮ್ಮ ಅಮ್ಮನು ಬೇವು ನಂಗ. ನಾನು ಮಗಳನ್ನ ನಾಮುಗೆ ಗೊತ್ತು ಮಳೆ ಮಾರದೆ ನಾನು. ಹ್ಞೂ.
ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ.
ಅದು ಹೆಂಗಿತ್ತು ಅಂತ ನಾನು ನೋಡ ಬಿಚ್ಚಿನ. ಓ ಲೈ ಮೋತನೆ, ಲೇ ಮೋತ, ಓ ನೀನ ಮೋತನೆ ಮೋತನ, ಇವನೇನ್ ಥರಮೇ ಅವನಲ್ಲ ಮೋತನು.
ಮುಂದುವರಿಯುವುದು.